ಎಲ್ಲರಿಗೂ ನಮಸ್ತೆ. ನಾನು ಜಯಂತ ನಡುಬೈಲ್, ಅಕ್ಷಯ ಕಾಲೇಜಿನ ಚೇರ್ಮನ್. ಗ್ರಾಮೀಣ ಪ್ರದೇಶದ ಮಕ್ಕಳ ಭವಿಷ್ಯವನ್ನು ರೂಪಿಸುವ ಒಂದು ನಿಟ್ಟಿನಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಅಕ್ಷಯ ಕಾ Akshaya Education and Charitable Trust ಎಂಬ ಸಂಸ್ಥೆಯನ್ನು ತೆಗೆದು ಮಕ್ಕಳ ಭವಿಷ್ಯದ ಮೂಲಕ ಅವರನ್ನು ಆ, ಅವರ ಕಲಿತ ಕೂಡಲೇ ಅವರಿಗೆ ಉದ್ಯೋಗ ಅವಕಾಶಗಳು ಸಿಗಬೇಕೆಂಬ ಕಾರಣದಿಂದ ವೃತ್ತಿಪರ ಕೋರ್ಸ್ಗಳನ್ನು ನಾವು ತಂದೆವು. ಮಂಗಳೂರು ವಿಶ್ವವಿದ್ಯಾನಿಲಯದ ಸಂಯೋಜನೆಗೊಂಡು ಆ ನಂತರ ಪ್ರಥಮ ಒಂದೊಂದು ಹಂತವಾಗಿ, ಪ್ರಥಮವಾಗಿ ಬಿ ಎಸ್ ಫ್ಯಾಷನ್ ಡಿಸೈನ್, ಆನಂತರ ಬಿ ಎಸ್ ಇಂಟೀರಿಯರ್ ಡಿಸೈನ್, ಆನಂತರ B Com aviation with hospitality management, ಆನಂತರ B C A artificial cyber and data analyse, ಆನಂತರ B H S hotel management ಮತ್ತು ಬಿ ಎ ಅಂತ ಡಿಗ್ರಿ ಪದವಿ ಶಿಕ್ಷಣವನ್ನು ತಂದು, ಅದರ ಒಟ್ಟಿಗೆ ಮಕ್ಕಳ ಒಟ್ ಆ, ಪದವಿ ಶಿಕ್ಷಣದ ಒಟ್ಟಿಗೆ ಸರ್ಟಿಫಿಕೇಟ್ ಕೋರ್ಸ್ಗಳು, ಅಂದರೆ ಏವಿಯೇಷನ್ ಆ್ಯಂಡ್ ಹಾಸ್ಪಿಟಾಲಿಟಿ ಮ್ಯಾನೇಜ್ಮೆಂಟ್. ಇವಾಗಲೇ ನಿಮಗೆ ತಿಳಿದಿರುವ ಹಾಗೆ ಸಾಧಾರಣ ಐದು ವರ್ಷದ ನಾಲ್ಕು ವರ್ಷದ ಹಿಂದೆ ನಾವು ಪ್ರಥಮ ಬಾರಿಗೆ ಮಂಗಳೂರಲ್ಲಿ ಮತ್ತು ಬ್ಯಾಂಗ್ಳೂರಲ್ಲಿ ಆ, ಇದ್ದಂಥ ಏವಿಯೇಷನ್ನು ಅವನು ಪ್ರಥಮ ಬಾರಿಗೆ ಆ, ಕೊಡ ಕು- ಕೊಡಗು ಡಿಸ್ಟ್ರಿಕ್ ಮತ್ತು ದಕ್ಷಿಣ ಕನ್ನಡದ ಆ puttur, ಸುಳ್ಯ, ಬೆಳ್ತಂಗಡಿ ಎಲ್ಲಿ ಇಲ್ಲದಂಥ ಕೋರ್ಸ್ಗಳನ್ನು ನಾವು ಆ, ನಾಲ್ಕು ವರ್ಷ ಹಿಂದೆ ತಂದೆವು. ನಮಗೆ ಒಂದು ಸಂತೋಷದ ವಿಷಯ ಅಂದರೆ, ನಾವು ಆವಾಗ ಪ್ರಥಮವಾಗಿ ಬಿಕಾಮಿನ ಒಟ್ಟಿಗೆ ಅದನ್ನು ಸಂಯೋಜನೆಗೊಂಡು ಆ ಕೋರ್ಸನ್ನು ತಂದೆವು. ಇವಾಗ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಬ್ಯಾಚಲ್ಲಿ ಅವರಿಗೆ ನೂರಕ್ಕೆ ನೂರು ಆ, ಒಂದು ಪ್ಲೇಸ್ಮೆಂಟ್ ಸಿಗುವಂಥ, ಬ್ಯಾಂಗ್ಳೂರು ದೊಡ್ಡ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಆ ಉದ್ಯೋಗವನ್ನು ಸಿಗುವಂಥ ಮಕ್ಕಳ ಆ ಭವಿಷ್ಯವನ್ನು ನೋಡುವಾಗ ನಮಗೆ ತುಂಬ ಸಂತೋಷ ಆಗ್ತದೆ. ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಆ, ಮಕ್ಕಳು ಆ, ಕಲಿತಾರೆ, ಡಿಗ್ರಿ ಮಾಡ್ತಾರೆ, ಎಲ್ಲ ಕಾಲೇಜ್ ಎಲ್ಲರೂ ಡಿಗ್ರಿ ಮಾಡ್ತಾರೆ, ಲಕ್ಷಗಟ್ಟಲೆ ಮಕ್ಕಳು ಹೊರಗಡೆ ಬರ್ತಾರೆ. ಆದರೆ ಅವರಿಗೆ ಉದ್ಯೋಗ ಸಿಗುವುದಿಲ್ಲ. ಆ ಉದ್ಯೋಗದ ಆ ಮನವರಿಕೆ, ಲಕ್ಷಗಟ್ಟಲೆ ಉದ್ಯೋಗಗಳು ಸೃಷ್ಟಿ ಆಗ್ತವೆ ವರ್ಷಕ್ಕೆ ವರ್ಷಕ್ಕೆ. ಆದರೆ ಆ ಉದ್ಯೋಗವನ್ನು ಯಾವ ಕಡೆಯಲ್ಲಿ ಸಿಗ್ತದೆ, ಏನು ಅದಕ್ಕೆ ಕಲಿತರೆ ಯಾವ ಕಡೆ ಹೋಗಬಹುದು ಎಂಬ ಮಕ್ಕಳಿಗೆ ಜಿಜ್ಞಾಸೆ ಇರುವುದಿಲ್ಲ. ಐ- ಅದರ ಮಾಹಿತಿಯನ್ನು ಕೊಡುವಂಥ ಆ, ಆ, ಅವಕಾಶಗಳು ಎಲ್ಲ ಕಡೆಯಲ್ಲಿಲ್ಲ. ಅದಕ್ಕೆ ಬೇಕಾಗಿ ಗ್ರಾಮೀಣ ಗ್ರಾಮೀಣ ಪ್ರದೇಶದಲ್ಲಿ ನಾವು ಒಂದು ಸಂಸ್ಥೆಯ ಮೂಲಕ ಆ ಉಚಿತವಾಗಿ ಅವರಿಗೆ ಮಾಹಿತಿಯನ್ನು ಕೊಡುವ ಮೂಲಕ ಇವಾಗ ಬೇರೆ ಬೇರೆ, ಅಂದರೆ ಅಲ್ಪಾವಧಿ ಕೋರ್ಸ್ಗಳಾದಂಥ aviation and hospital management, logistic, S A F, BAT, ಬೇರೆ ಬೇರೆ ಕೋರ್ಸ್ಗಳನ್ನು ತರುವ ಮೂಲಕ ನಾವು ಮಕ್ಕಳಿಗೆ ಡಿಗ್ರಿ ಮಾಡ್ತಾರ ಅಥವಾ ಪಿ ಯು ಸಿ ನಂತರ ಒಂದು ವರ್ಷದಲ್ಲಿ ಅವರಿಗೆ ಏನು ಮಾಡ್ತಾರ, ಅವರಿಗೆ ಆ ನಂತರ ನೂರಕ್ಕೆ ನೂರು ಉದ್ಯೋಗವನ್ನು ಕೊಡ್ತೇವೆ ಎಂಬ ಭರವಸೆ ಮೂಲಕ ನಾವು ಈ ಸಂಸ್ಥೆಯನ್ನು ಹುಟ್ಟಾಕಿದ್ದೇವೆ. ಇವತ್ತು ಪ್ರಥಮ ಬ್ಯಾಚಲ್ಲಿ ನಾವು ಒಂದು ಅವರಿಗೆ ಉಚಿತವಾಗಿ, ಅಂದರೆ ಮಕ್ಕಳು ಯಾರು ಇಪ್ಪತ್ತು ಮಕ್ಕಳು ಪ್ರಥಮವಾಗಿ ಸೇರ್ತಾರ, ಅವರಿಗೆ ಯಾವುದೇ ಫೀಸ್ ಶುಲ್ಕ ಮಾಡದೆ ಉದ್ಯೋಗ ಸಿಕ್ಕಿದ ನಂತರ ಅವರಿಗೆ ಆ ಅವರ ಏನು ಫೀಸ್ ಉಂಟ ಅದನ್ನು ಕಲೆಕ್ಟ್ ಮಾಡುವಂಥ ಒಂದು ಆ, ಆ, ಒಂದು ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ.
ಅಕ್ಷಯ ಕಾಲೇಜಲ್ಲಿ ನಾವು ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ಬಿ ಕಾಮ್ ಜೊತೆಗೆ ಕೊಲಾಬ್ರೇಷನ್ ಆಗಿರುವಂತಹ ಏವಿಯೇಷನ್ ಕ್ಲಾಸಸ್ಸನ್ನು ನಾವು ಪ್ರಾರಂಭಿಸಿ ನಾವು ಅದನ್ನು ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಟೈಮ್ ಇಡೀ ಪುತ್ತೂರಿನಲ್ಲಿ ಎಲ್ಲೂ ಬಿ ಕಾಮ್ ವಿತ್ ಏವಿಯೇಷನ್ ಅಂದರೆ ಯಾವುದೇ ರೀತಿಯ ಪ್ರೊಫೆಷನಲ್ ಕೋರ್ಸ್ ಯಾವುದೇ ಕಾಲೇಜಲ್ಲಾಗಲಿ ಯಾವುದೇ ಸಂಸ್ಥೆಯಲ್ಲಿ ಇರಲಿಲ್ಲ. ಸೊ ಪ್ರಥಮವಾಗಿ ನಾವು ಅಕ್ಷಯ ಕಾಲೇಜಲ್ಲಿ ಪ್ರಾರಂಭಿಸಿರುವಂಥದ್ದು. ಸೊ ಏವಿಯೇಷನನ್ನು ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು ಪ್ರಥಮವಾಗಿ ಅಕ್ಷಯ ಕಾಲೇಜ್ ಪುತ್ತೂರು, ಅಂದರೆ ಪುತ್ತೂರಿನಲ್ಲಿ. ಸೊ ಹಾಗಿರುವಾಗ ನಾವು ಮಂಗಳೂರಿಂದ ಬಂದು ಇಲ್ಲಿ ಬಿ ಕಾಮ್ ಜೊತೆಗಿರುವ ಏವಿಯೇಷನ್ ಸ್ಟೂಡೆಂಟ್ಗೆ ನಾವು ಕ್ಲಾಸ್ ಮಾಡ್ತಾ ಇದ್ವಿ. ಇದೀಗ ನಾವು ಐದನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಅಂದರೆ ಮೂರನೇ ವರ್ಷ ಕಂಪ್ಲೀಟ್ ಆಗಿ ಸೊ ನಾಲ್ಕನೇ ವರ್ಷದಲ್ಲಿ ಅವರಿಗೆ ಪ್ಲೇಸ್ಮೆಂಟ್ ಆಗಿತ್ತು. ಆಲ್ರೆಡಿ ನಮ್ಮ ಮಕ್ಕಳು ಬ್ಯಾಂಗ್ಳೂರು ಏರ್ಪೋರ್ಟಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು ಕೂಡ, ಪ್ಲೇಸ್ಮೆಂಟ್ ಲಿಸ್ಟ್ ನಾವು ಹಾಕಿದ್ದೇವೆ. ಅದರಲ್ಲಿ ಎಸ್ಪೆಷಲಿ ಆಗಿ ಅಕ್ಷಯ ಕಾಲೇಜಿಂದ ಹೋಗಿರುವ ಸ್ಟೂಡೆಂಟ್ ಕೂಡ ಪುತ್ತೂರು, ಬ್ಯಾಂಗ್ಳೂರು ಏರ್ಪೋರ್ಟ್ ಹಾಗೆ ಮಂಗಳೂರಿನ ಏರ್ಪೋರ್ಟಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ನಮಗೆ ಬೇರೆ ಬೇರೆ ಕಡೆಯಿಂದ ಎನ್ಕ್ವೈರೀಸ್ ಇತ್ತು. ಅಂದರೆ ಆಫ್ಟರ್ ಡಿಗ್ರಿ ನಾವು ಪ್ರೊಫೆಷನಲ್ ಕೋರ್ಸ್ ಮಾಡೋದಿದ್ರೆ ಹೇಗೆ ಅಂದರೆ, ಎಲ್ಲರಿಗೂ ಕೂಡ ಒಂದು ವರ್ಷನೇ ಕಲೀಲಿಕ್ಕೆ ಆಗೋದಿಲ್ಲ. ಕೆಲವರಿಗೆ ಸಿಕ್ಸ್ ಮಂತ್ ಬೇಕಾಗ್ತದೆ, ಕೆಲವರಿಗೆ ತ್ರೀ ಮಂತ್ ಕ್ರ್ಯಾಶ್ ಕೋರ್ಸಸ್ ಕೂಡ ಬೇಕಾಗುತ್ತೆ. ಅಂದರೆ ಅದನ್ನು ಯಾವ ಥರ ಮಾಡ್ಬೋದು ಅಂತ. ಹಾಗೆ ನಾವು ಮಾತಾಡುವಾಗ ನಾವು ಅಕ್ಷಯ ಕಾಲೇಜಿನ ತಂಡದ ಜೊತೆ ಹಾಗೂ ಕೆರಿಯರ್ ಡೆಸ್ಟಿನಿ ಟೀಮ್ ಜೊತೆ ನಾವು ಡಿಸ್ಕಸ್ ಮಾಡಿದಾಗ, ಸೊ ಅಕ್ಷಯ ಕಾಲೇಜ್ ಅವರು ಕೂಡ ಹೇಳಿದರು, ನಾವು ಕೂಡ ಸಪೋರ್ಟ್ ಮಾಡ್ತೇವೆ. ಸೊ ಜೊತೆಯಾಗಿ ನಾವೊಂದು ಪ್ರೊಫೆಷನಲ್ ಕೋರ್ಸ್ ಪುತ್ತೂರಲ್ಲಿ ನಾವು ಯಾಕೆ ಮಾಡಬಾರ್ದು ಅಂತ ನಾವು ಆಲೋಚನೆ ಮಾಡಿದಾಗ, ಯಾಕಂದರೆ ನಮಗೆ ನಮ್ಮದು ಮಂಗಳೂರಿನ ಸಂಸ್ಥೆ ಟೂ ತೌಸಂಡ್ ಸೆವೆಂಟೀನಲ್ಲಿ ನಾವು ಪ್ರಾರಂಭಿಸಿದ್ವಿ. ಈಗ ಸುಮಾರು ಏಳೆಂಟು ವರ್ಷದಿಂದ ನಾವು ಮಾಡ್ತಾ ಇದ್ದೇವೆ ಎಲ್ಲ ಬೇರೆ ಬೇರೆ ರೀತಿಯ ಟ್ರೈನಿಂಗ್ಗಳು, ಅಂದರೆ ಪ್ರೊಫೆಷನಲ್ ಕೋರ್ಸಸ್. ಹಾಗಿರುವಾಗ ನಮಗೆ ಕೂಡ ಕೆಲವೊಂದು ಸ್ಟೂಡೆಂಟ್ಸ್ ಬಂದು ಹೇಳ್ತಾ ಇದ್ರು, ಅಂದರೆ ಮಂಗಳೂರು ಸ್ವಲ್ಪ ನಮಗೆ ದೂರ ಆಗ್ತದೆ, ಸೊ ಪುತ್ತೂರಲ್ಲಿ ನಿಮ್ಮದು ಬ್ರಾಂಚ್ ಇದೆಯಾ? ಸೊ ಆ ಥರ ಎಲ್ಲ ನಮಗೆ ಕ್ವೆರಿ ಬರ್ತಾಯಿತ್ತು. ಸೊ ಹಾಗಿರುವಾಗ ನಾವು ಅಕ್ಷಯ್ ಕಾಲೇಜ್ ಜೊತೆಗೆ ಡಿಸ್ಕಷನ್ ಮಾಡಿ, ಸೊ ನಾವು ಪುತ್ತೂರಿನಲ್ಲೇ ಒಂದು ಪ್ರೊಫೆಷನಲ್ ಕೋರ್ಸ್ ಓಪನ್ ಮಾಡಿದರೆ ಚೆನ್ನಾಗಿರ್ತದೆ. ಲೋಕಲ್ ಇಲ್ಲಿ ಬೆಳ್ಳಾರೆ, ಸವಣೂರು, ಉಪ್ಪಿನಂಗಡಿ ಸೈಡ್ ಇರ್ಬೋದು, ನೆಲ್ಯಾಡಿ ಸೈಡ್, ಹಾಗೆ ಮಡಿಕೇರಿಯಿಂದ ಬರುವವರಿಗೆ ಸ್ವಲ್ಪ ಹತ್ತಿರ ಆಗ್ತದೆ ಅನ್ನೋ ಉದ್ದೇಶದಲ್ಲಿ ನಾವು ಅಕ್ಷಯ ಕಾಲೇಜ್ ಜೊತೆಗೆ ಕೊಲಾಬ್ರೇಷನ್ ಆಗಿ ಅಕ್ಷಯ ಕೆರಿಯರ್ ಅಕಾಡೆಮಿ ಅನ್ನುವಂಥ ನಾವು ಒಂದು ಇನ್ಸ್ಟಿಟ್ಯೂಷನನ್ನು ಪ್ರಾರಂಭಿಸಿದ್ದೇವೆ. ಸೊ ಇದರಲ್ಲಿ ಮುಖ್ಯವಾಗಿ ನಮ್ಮ ಹತ್ರ ಇರುವಂಥ courses diploma in aviation and hospitality management course. ಈ ಕೋರ್ಸನ್ನು ಯಾರು ಮಾಡ್ಬೋದು ಅಂತ ಕೇಳಿದರೆ, ಆಫ್ಟರ್ ಪಿ ಯು ಸಿ ಆದವರಿಗೆ ಕಂಪಲ್ಸರಿ ಒಂದು ವರ್ಷದ ಕೋರ್ಸ್ ಆಗಿರ್ತದೆ. ಅದೇ ಆಫ್ಟರ್ ಡಿಗ್ರಿ ಆಗಿ ಮಾಡುವವರಿಗೆ ಸಿಕ್ಸ್ ಮಂತಿನ ಕೋರ್ಸನ್ನು ಕೂಡ ನಾವು ಕೊಡ್ತೇವೆ. ಅದೇ ರೀತಿ ಇನ್ನೊಂದು ಡಿಪ್ಲೊಮೊ ಇನ್ ಏರ್ಪೋರ್ಟ್ ಮ್ಯಾನೇಜ್ಮೆಂಟ್ ಅಂತ ಕೋರ್ಸ್ ಇದೆ. ಸೊ ಅದು ನಿಮಗೆ ಸಿಕ್ಸ್ ಮಂತ್ ಕೋರ್ಸ್ ಆಗಿರುತ್ತೆ. ಅದು ಆಫ್ಟರ್ your degree ನೀವು ಮಾಡುವಂಥದ್ದು. ನೆಕ್ಸ್ಟ್ ಇನ್ನೊಂದು, ಯಾರಿಗೆ ಪರ್ಟಿಕ್ಯುಲರ್ ಆಗಿ ಏರ್ ಹೋಸ್ಟೆಸ್ ಆಗಿ ವರ್ಕ್ ಮಾಡಬೇಕು, ಇಲ್ಲ ಫ್ಲೈಟ್ ಅಟೆಂಡೆಂಟ್ ಆಗಿ ವರ್ಕ್ ಮಾಡಬೇಕು ಅಂದರೆ ನಾವು ಸಿಕ್ಸ್ ಮಂತ್ ಇದು ಕ್ರಾಶ್ ಕೋರ್ಸನ್ನು ಕೂಡ ಕೊಡ್ತೇವೆ. ಸೊ ಅವರು ಮುಂದಕ್ಕೆ ಗಗನಸಖಿಯಾಗಿ ಕೆಲಸ ಮಾಡ್ಬೋದು. ಸೊ ನಮ್ಮ ಜೊತೆಗೆ ಅಸೋಸಿಯೇಟ್ ಆಗಿ ನಮ್ಮ ಜೊತೆ ಸಿ ಮೇಯ್ನಾಗಿ ಏವಿಯೇಷನ್ ಅಂತ ಬಂದ ಕೂಡಲೇ ಅವ್ರದ್ದು ಸ್ಟ್ಯಾಂಡರ್ಡ್, ಗ್ರೂಮಿಂಗ್ ಸ್ಟ್ಯಾಂಡರ್ಡ್ ಇರ್ಬೋದು, ಫಿಟ್ನೆಸ್ ಸ್ಟ್ಯಾಂಡರ್ಡ್ ಇರ್ಬೋದು, ಸೊ ಏವಿಯೇಷನ್ ಕ್ಲಾಸಸ್ ಇರ್ಬೋದು, ಅದೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾವು ಕೆರಿಯರ್ ಡೆಸ್ಟಿನಿ ಮಂಗಳೂರಲ್ಲಿ ನಾವು ಸುಮಾರು ನಮಗೆ ಕ್ಯಾಬಿನ್ ಕ್ರೂಸ್ ಯಾರಿಗೆ ಏರ್ ಇಂಡಿಯಾ ಇರ್ಬೋದು, ಇಂಡಿಗೋ ಇರ್ಬೋದು, ವಿಸ್ತಾರ, ಆಕಾಶ, ಸೊ ಅದರಲ್ಲೆಲ್ಲ ಕೆಲಸ ಮಾಡುವಂತಹ ಗಗನ ಸಖಿಯರು ನಮ್ಮೊಂದಿಗೆ ಟೈಅಪ್ ಇದ್ದಾರೆ. ಸೊ ಅವರು ಫ್ರೀ ಟೈಮಲ್ಲಿ ಬಂದು ನಮ್ಮ ಮಕ್ಕಳಿಗೆ ಕ್ಲಾಸ್ ತಗೊಳ್ತಾರೆ. ಸೊ ಅದರಿಂದ ನಮ್ಮ ಮಕ್ಕಳಿಗೂ ಮುಂದೆ ಮುಂದೆ ಯಾವ ಥರ ಇಂಟರ್ವ್ಯೂ ಕ್ಲಿಯರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಹ ಸಂಪೂರ್ಣ ಮಾಹಿತಿ ಅವರಿಂದ ಸಿಗ್ತಾ ಇದೆ. ಅದೇ ರೀತಿ ನಮ್ಮೊಟ್ಟಿಗೆ ಟೈಅಪ್ ಆಗಿ Mercy makeup artist, I mean Mercy beauty ಸೆಲೂನ್ನ ಅಕಾಡೆಮಿಯವರು ಕೂಡ ನಮ್ಮೊಟ್ಟಿಗೆ ಟೈಅಪ್ ಆಗಿದ್ದಾರೆ. ಸೊ ಅವರು ಕೂಡ ನಮ್ಮ ಮಕ್ಕಳಿಗೆ ಗ್ರೂಮಿಂಗ್ ಸೆಷನ್ನ ಕಂಪ್ಲೀಟಾಗಿ ಅವರು ತೆಗಿತಾರೆ. ಅಂದರೆ ಯಾವ ಥರ ಗ್ರೂಮಿಂಗ್ ಮಾಡಬೇಕು, ಯಾವ ಥರ ಮೇಕಪ್ ಮಾಡಬೇಕು ಅನ್ನುವಂಥದ್ದೆಲ್ಲ ನಮ್ಮ ಆ ಅಕಾಡೆಮಿಯಿಂದ ಬರ್ತದೆ. ಅದರ ಬಗ್ಗೆ ಜಾಸ್ತಿ ಮಾತು ಅವರೇ ಮಾತಾಡ್ತಾರೆ ಆಮೇಲೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಮಗೆ fitness trainer, so Zumba instructor ಇದ್ದಾರೆ ನಮ್ಮ ಜೊತೆ. ಸೊ ಅವರು ಕೂಡ ಯಾವ ಥರ ಫಿಟ್ನೆಸ್ ಮೇಂಟೈನ್ ಮಾಡಬೇಕು, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಯಾವ ಥರ ಇರಬೇಕು, ಪರ್ಸನಲ್ ಡೆವಲಪ್ಮೆಂಟ್ ಯಾವ ಥರ ಇರಬೇಕು ಅನ್ನೋದ್ರ ಬಗ್ಗೆ ಅವರು ಮುಂದಿನ ಕ್ಲಾಸ್ ತೆಗಿತಾರೆ. ಸೊ ಅದ್ರ ಬಗ್ಗೆ ಕೂಡ ಅವರೇ ಪರ್ಟಿಕ್ಯುಲರ್ ಆಗಿ ಮಾತಾಡ್ತಾರೆ. ಸೊ ನಮಗೆ ಇದು ತುಂಬ ಹೆಮ್ಮೆಯ ವಿಷಯ. ಯಾಕಂತ ಹೇಳಿದ್ರೆ ಪುತ್ತೂರಿನಲ್ಲಿ ಎಷ್ಟೋ ಜನ ಅಂದರೆ ಡಿಗ್ರಿ ಆದಮೇಲೆ ಏನು ಮಾಡಬೇಕು ಅನ್ನೋ ಒಂದು ಪರಿಕಲ್ಪನೆ ಅಂದರೆ ಅವ್ರಿಗೆ ಏನು ಇರೋದಿಲ್ಲ. ಈಗ ಡಿಗ್ರಿಯಲ್ಲಿ ಏನು ಕಲಿಸ್ತಾರೆ, ಸಬ್ಜೆಕ್ಟ್ ನಾಲೆಜ್ ಕೊಡ್ಬೋದು, ಬಟ್ ಆಫ್ಟರ್ ಡಿಗ್ರಿ ಅವರಿಗೆ ಏನು ಮಾಡಬೇಕು ಅನ್ನೋಂಥ ಒಂದು ಕರೆಕ್ಟ್ ಆದಂಥ ಒಂದು ಅಜ್ಞಾ ಅನು ಅನುಭವ ಇರುವುದಿಲ್ಲ. ಸೊ ಹಾಗಿರುವಾಗ ನಾವೇನು ಮಾಡ್ತೇವೆ ಅಂದರೆ ಡಿಗ್ರಿ ಸ್ಟೂಡೆಂಟಿಗೆ ಇಲ್ಲಿ ನಾವು ಫ್ರೀ ವರ್ಕ್ಶಾಪ್ ಕೊಡ್ತೇವೆ. ಸೊ ಅವರು ಎನಿ ಟೈಮಲ್ಲಿ ಇಲ್ಲಿ ಬಂದರೆ ನಾವು ಅವರಿಗೆ ಫ್ರೀಯಾಗಿ ಕೌನ್ಸಿಲ್ ಮಾಡ್ತೇವೆ, ನೀವು ಏನು ಮಾಡ್ಬೋದು, ಆಫ್ಟರ್ ಡಿಗ್ರಿ ಏನೆಲ್ಲ ಅಪರ್ಚುನಿಟೀಸ್ ಇದೆ ಅಂತ. ಇಲ್ಲಿ ಏವಿಯೇಷನ್ ಕೋರ್ಸ್ ಮಾತ್ರ ಅಲ್ಲದೆ ಮಂಗಳೂರಿನಲ್ಲಿರುವಂಥದ್ದು ನೀವೆಲ್ಲ ನೋಡಿರ್ಬೋದು, ಸ್ಟೂಡೆಂಟ್ಸ್ ಎಲ್ಲ ಕೇಳಿರ್ಬೋದು, ಸ್ಯಾಪ್ ಕೋರ್ಸ್ ಅಂತ. ಸ್ಯಾಪ್ ಕೋರ್ಸ್ ಬೇಕಿದ್ರೆ ನೀವು ಮಂಗಳೂರಿಗೇ ಹೋಗಬೇಕು, ಇಲ್ಲ ಬ್ಯಾಂಗ್ಳೂರಿಗೆ ಹೋಗಬೇಕು ಅಂತ ಇತ್ತು. ಬಟ್ ಅದೀಗ ನಾವು ಪುತ್ತೂರಿನಲ್ಲೇ ಮಾಡ್ತಿದ್ದೇವೆ. ಸ್ಯಾಪ್ ಕೋರ್ಸಲ್ಲಿ ನಮ್ಮದು ಮುಖ್ಯವಾಗಿ ನಾಲ್ಕು ಮಾಡ್ಯೂಲ್ಸ್ ಇದೆ. FICO, finance and costing, material management, logistics and supply chain chain management ಅಂತ, ಮತ್ತು ಹೆನಾ ಅನ್ನುವಂಥದ್ದು ಹೊಸ ಸಾಫ್ಟ್ವೇರ್ ಬಂದಿರೋದು. ಸೊ ಇಷ್ಟೆಲ್ಲ ಮಾಡ್ಯೂಲನ್ನು ನಾವು ಪುತ್ತೂರಿನಲ್ಲೇ ನಿಮಗೆ ಕೊಡ್ತಾ ಇದ್ದೇವೆ. ಸೊ ಅದು ಅದಾದ ನಂತರ ಡಿಗ್ರಿ ಆದವರಿಗೆ ಫಾರ್ ಎಕ್ಸಾಂಪಲ್ ಈಗ I T company ಇರ್ಬೋದು, ನಾನ್ I T ಕಂಪನಿಗೆ ಇರ್ಬೋದು, ಹೋಗ್ಲಿಕ್ಕೆ ಇಂಟ್ರೆಸ್ಟ್ ಇರ್ತದೆ. ಇನ್ಫೋಸಿಸ್, ವಿಪ್ರೋ, ಆಕ್ಸೆಂಚರ್, ಡೆಲ್, ಬೇರೆ ಬೇರೆ ಕಂಪನಿಗಳಿಗೆ. ಆದರೆ ಆ ಕಂಪನಿಗಳಿಗೆ ಅವರಿಗೆ ಯಾವ ಥರ ಹೋಗಬೇಕು ಅನ್ನೋಂಥ ಪ್ರೀ ಪ್ರಿಪ್ರೇಷನ್ ಇರೋದಿಲ್ಲ. ಆ ಪ್ರೀ ಪ್ರಿಪ್ರೇಷನನ್ನು ನಾವು ಇಲ್ಲಿ ಮಾಡಿ ಕಳಿಸ್ತೇವೆ. ಅವರಿಗೆ ಮಾಕ್ ಇಂಟರ್ವ್ಯೂಸ್ ಇರ್ಬೋದು, ಕಂಪನಿ ಕಾ ಇಂಟರ್ವ್ಯೂ ಸ್ಕಿಲ್ಸ್ ಇರ್ಬೋದು, ಇಂಟರ್ವ್ಯೂ ಪ್ರಿಪ್ರೇಷನ್ ಇರ್ಬೋದು, ಅದೆಲ್ಲವೂ ಸಹ ನಾವಿಲ್ಲಿ ಶಾರ್ಟ್ ಟರ್ಮ್ ಕೋರ್ಸಲ್ಲಿ ಕಲಿಸ್ತೇವೆ. ಅದು ಸಿಕ್ಸ್ಟಿ ಅವರ್ಸ್ ಡ್ಯೂರೇಷನಲ್ಲಿದೆ, ತರ್ಟಿ ಅವರ್ಸ್ ಡ್ಯೂರೇಷನಲ್ಲಿದೆ. ಸೊ ಆ ಥರ ಎಲ್ಲ ಬೇರೆ ಬೇರೆ ಅವಕಾಶಗಳಿದೆ. ಸೊ ಮುಕ್ತವಾಗಿ ಹೇಳಬೇಕು ಅಂತ ಹೇಳಿದರೆ ಆಫ್ಟರ್ ಡಿಗ್ರಿ ಏನು ಕನ್ಫ್ಯೂಷನ್ಸ್ ಇದ್ದರೆ ಸಹ ಅವರು ಡೈರೆಕ್ಟಾಗಿ ವಾಕಿನ್ ಮಾಡ್ಬೋದು. ಸೊ ಅವರಿಗೆ ಇಲ್ಲಿ ನಾವು ಫ್ರೀಯಾಗಿ ಕೌನ್ಸಿಲಿಂಗ್ ಕೊಡ್ತೇವೆ, ಫ್ರೀಯಾಗಿ ನಾವು ವರ್ಕ್ಶಾಪ್ ಮಾಡ್ತೇವೆ. ಅದೇ ರೀತಿ ನಾವು ಬೇರೆ ಬೇರೆ ಕಾಲೇಜುಗಳಿಗೂ ಬಂದು ಮಾಹಿತಿಯನ್ನು ನಾವು ಇನ್ನು ಕೊಡಲಿಕ್ಕಿದ್ದೇವೆ. ಸೊ ಅವರು ಕೂಡ ಎನಿ ಟೈಮ್ ನಮ್ಮ ಇನ್ಸ್ಟಿಟ್ಯೂಷನ್ಗೆ ಬಂದು ಮಾಹಿತಿ ಕೇಳ್ಬೋದು. ಆಫ್ಟರ್ ಡಿಗ್ರಿ ಅವರಿಗಿರುವ ಕನ್ಫ್ಯೂಷನನ್ನು ನಾವು ಇಲ್ಲಿ ಕಂಪ್ಲೀಟಾಗಿ ನಾವು ಅವರಿಗೆ ಅದಕ್ಕೆ ಸೊಲ್ಯೂಷನ್ ಕೊಡ್ತೇವೆ ಅಂತ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ಯಾರ ಹತ್ರ ಕೇಳಿದರು, ಯಾಕಂದರೆ ನಾನು ಸುಮಾರು ಕಾಲೇಜುಗಳಿಗೆ ಹೋಗಿ ನಾನು ಸೆಷನ್ ಮಾಡುವಾಗ ಸ್ಟೂಡೆಂಟ್ಸ್ ಹತ್ರ ಯಾರ ಹತ್ರ ಕೇಳಿದ್ರು ನಿಮಗೆ ಟ್ರಾವೆಲಿಂಗ್ ಇಷ್ಟನಾ ಕೇಳಿದರೆ ನಂಬರ್ ಒನ್ ಎಲ್ಲರಿಗೂ ಟ್ರಾವೆಲ್ ಮಾಡಬೇಕು ಅನ್ನುವಂಥದ್ದು ಇಷ್ಟ. ಸೊ ಟ್ರಾವೆಲಿಂಗ್ ಟು ಮತ್ತು ಟೂರಿಸಮ್ ಇಂಡಸ್ಟ್ರಿ ಹೇಗೆ ಬೆಳೀತಾ ಇದೆ ಅನ್ನುವಂಥದ್ದು ನಾವೆಲ್ಲ ನೋಡ್ತಾ ಇದ್ದೇವೆ. ಯಾಕಂದರೆ ಇದೀಗ ಆಗ್ತಿರುವಂಥ ಕುಂಭಮೇಳ ಸಹ ಒಂದು ಎಕ್ಸಾಂಪಲ್ ಇರ್ಬೋದು. ಯಾಕೆಂತ ಹೇಳಿದರೆ ಡಿಜಿಟಲ್, ಈಗೆಲ್ಲ ಡಿಜಿಟಲ್ ಇಂಡಿಯಾ ಆಗಿರೋದ್ರಿಂದ ಸೊ ನಾವೆಲ್ಲ ಇನ್ಸ್ಟಾಗ್ರಾಮ್ ಇರ್ಬೋದು, ಸೋಷಿಯಲ್ ಮೀಡಿಯಾ ವಾಟ್ಸಪ್ ಇರ್ಬೋದು, ಫೇಸ್ಬುಕ್, ಟ್ವಿಟರ್, ಆ ಥರದ್ದೆಲ್ಲ ನಾವೇನು ಮಾಡ್ತೇವೆ, ಬೇರೆ ಬೇರೆ ರೀತಿಯಂಥ ವೀಡಿಯೋಸ್ ನೋಡ್ತೇವೆ, ಪ್ರಮೋಷನ್ ವೀಡಿಯೋಸ್ ಇರ್ಬೋದು, ಸೊ ಬೇರೆ ಬೇರೆ ಟೈಪಿದ್ದು ವೀಡಿಯೋ ನೋಡ್ತೇವೆ. ಅದನ್ನು ನೋಡಿ ನಾವು ಮತ್ತೊಬ್ಬರಿಗೆ ಇನ್ಸ್ಪೈರ್ ಆಗ್ತೇವೆ. ಈಗ ಮೊದಲೆಲ್ಲ ನಾನು ಬೇರೆ ಪ್ಲೇಸ್ ಬಗ್ಗೆ ಹೇಳಬೇಕಿದ್ರೆ ಕೆಲವೊಂದು ಪ್ಲೇಸ್ಗಳು ಅಷ್ಟೊಂದು ಪ್ರಚಲಿತ ಇರಲಿಲ್ಲ. ಬಟ್ ಈಗ ವೀಡಿಯೋಸ್ ನೋಡಿ ಜನರು ಟ್ರಾವೆಲ್ ಮಾಡೋದನ್ನು ಹೆಚ್ಚು ಹೆಚ್ಚು ಮಾಡ್ತಾರೆ. ಸೊ ಟ್ರಾವೆಲಿಂಗ್ ಈಸಿ ಆಗಬೇಕು ಅಂದರೆ ವಿಮಾನ. So flight is a easiest way. ಯಾಕೆಂದರೆ ಜನರಲಿ ಟೈಮ್ ಇಲ್ಲ, ಜನರಲಿ ಆಲ್ಮೋಸ್ಟ್ ಅವರಿಗೆ ಅಮೌಂಟ್ ಅನ್ನುವಂಥದ್ದು ಇರ್ಬೋದು ಸೊ ವರ್ಕ್ ಮಾಡುವಾಗ. ಸೊ ಬಟ್ ಜನರಲಿ ಜಾಸ್ತಿ ಟೈಮ್ ಇರೋದಿಲ್ಲ. ಅಂಥ ಟೈಮಲ್ಲಿ ಅವ್ರು ಏನು ಮಾಡ್ತಾರೆ, ಫ್ಲೈಟನ್ನು ಯೂಸ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಈಗ ನಾವು ಒಂದು ಮಂಗಳೂರಿಂದ ಬ್ಯಾಂಗ್ಳೂರಿಗೆ ಹೋಗಬೇಕಿದ್ರೆ ಆರರಿಂದ ಏಳು ಗಂಟೆ ನಾವು ಬಸ್ಸಲ್ಲಿ ಪ್ರಯಾಣ ಮಾಡಬೇಕು. ಟ್ರೈನಲ್ಲಿ ಕೂಡ ನಾವು ಸುಮಾರು ಒಂದು ಆರರಿಂದ ಏಳು ಗಂಟೆ ಪ್ರಯಾಣ ಮಾಡಬೇಕು. ಅದೇ ನಾವು ಫ್ಲೈಟಲ್ಲಾದರೆ ಜಸ್ಟ್ ಫೋರ್ಟಿ ಫೈವ್ ಮಿನಿಟ್ಸಲ್ಲಿ ನಾವು ಮಂಗಳೂರಿಂದ ಬ್ಯಾಂಗ್ಳೂರು ತಲುಪ್ಬೋದು. ಸೊ ಆದ್ದರಿಂದ ಜನರು ಹೆಚ್ಚೆಚ್ಚಾಗಿ ಈ ಫ್ಲೈಟ್ ಕಡೆಗೆಲ್ಲ ಈ ಅಟ್ರಾಕ್ಷನ್ ಆಗುವಂಥದ್ದು ಜಾಸ್ತಿ ಇದೆ. ಆದ ಕಾರಣ ಹೆಚ್ಚು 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 ಓಪನಿಂಗ್ಸ್ ಜಾಸ್ತಿ ಆಗ್ತಾ ಇದೆ. ಸೊ ಬ್ಯಾಂಗ್ಳೂರಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಟರ್ಮಿನಲ್ ತ್ರೀ ಬರುವಂಥ ಸಾಧ್ಯತೆ ಕೂಡ ಉಂಟು. ಅದೇ ರೀತಿ ದುಬೈಯಲ್ಲಿ ಇಡೀ ವರ್ಲ್ಡ್ ಇದ್ದು biggest airport terminal three already ಬಂದಿದೆ. So that is what. So openings ಎಲ್ಲ ಹೆಚ್ಚು ಅಂದರೆ ಜಾಸ್ತಿ ಜಾಸ್ತಿ ಓಪನಿಂಗ್ಸ್ ಬರ್ತಾ ಇದೆ. ಹಾಗೆ ಮಂಗಳೂರಲ್ಲಿ ಕೂಡ ಹೆಚ್ಚೆಚ್ಚು ಏರ್ಲೈನ್ಸ್ ಬರುವಂಥ ಚಾನ್ಸಸ್ ಇದೆ. ಸೊ ಬ್ಯಾಂಗ್ಳೂರಲ್ಲಿ ನೋಡಿದರೆ ಪರ್ ಡೇನಲ್ಲಿ ಒಂದು ಇಂಡಿಗೋದಲ್ಲಿ ಒನ್ ಫಿಫ್ಟಿಯಿಂದ two hundred flights each three ಮಿನಿಟ್ಸಿಗೆ departure ಇರ್ತದೆ ಫ್ಲೈಟ್. ಸೊ ಹಾಗಿರುವಾಗ ನೀವೇ ಇಮ್ಯಾಜಿನ್ ಮಾಡ್ಬೋದು ಎಷ್ಟು ಓಪನಿಂಗ್ಸ್ ಕ್ರಿಯೇಟ್ ಆಗ್ತದೆ ಅನ್ನುವಂಥದ್ದು. ಸೊ ಇದು ಏವಿಯೇಷನ್ ಇಂಡಸ್ಟ್ರಿ.
ನಮಸ್ತೆ. ನಮ್ಮ ಅಕ್ಷಯ ಕಾಲೇಜ್ ಪುತ್ತೂರು ಮಂಗಳೂರು ಯೂನಿವರ್ಸಿಟಿಯ ಮೂಲಕ ಎರಡು ಸಾವಿರದ ಹತ್ತೊಂಬತ್ತರಿಂದ ಪುತ್ತೂರಿನಲ್ಲೇ ಮೊದಲ ಬಾರಿಗೆ B S C fashion design ಪದವಿಯನ್ನು ಪರಿಚಯಿಸಿರುವಂಥ ಕಾಲೇಜ್. ನಮಗೆ ಅಡ್ಮಿಷನ್ ಟೈಮಲ್ಲಿ ಹೆಚ್ಚಿನವರು ಕಾಲೇಜಿಗೆ ಭೇಟಿ ಮಾಡುವ ಮೂಲಕ ಅಥವಾ ಫೋನ್ ಕರೆಗಳ ಮೂಲಕ ನಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಿದ್ದಂದರೆ ಆರು ತಿಂಗಳ ಕೋರ್ಸ್ ಕೊಡ್ತೀರಾ, ಒನ್ ಒನ್ ಇಯರ್ದು ಕೋರ್ಸ್ ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಆದರೆ ಪದವಿಯ ಒಡನೆ ನಾವು ಕೊಡುವ ಕಾರಣ ನಮ್ಮ ಸಂಸ್ಥೆಯಲ್ಲಿ ಏವಿಯೇಷನ್ ಆ್ಯಂಡ್ ಹಾಸ್ಪಿಟಾಲಿಟಿ ಮ್ಯಾನೇಜ್ಮೆಂಟ್ ಈ ಒಂದು ಕೋರ್ಸನ್ನು ಪದವಿ ವಿದ್ಯಾರ್ಥಿಗಳಿಗೆ ಮಾತ್ರ ನಾವು ಕೊಡ್ತಿದ್ದೇವೆ ಹೊರತಾಗಿ ಆರು ತಿಂಗಳ ಕೋರ್ಸ್ ಅಥವಾ ಒಂದು ವರ್ಷದ ಕೋರ್ಸ್ ನಮ್ಮ ಅಲ್ಲಿ ಸಂಸ್ಥೆಯಲ್ಲಿ ಇಲ್ಲ ಅಂತ ಹೇಳ್ತಿದ್ವಿ. ಇದನ್ನು ಮನಗಂಡಂಥ ನಮ್ಮ ಸಂಸ್ಥೆ ಹಾಗೂ ಕೆರಿಯರ್ ಡೆಸ್ಟಿನಿ ಮಂಗಳೂರು ಒಟ್ಟಿಗೆ ಕೊಲಾಬರೇಷನಲ್ಲಿ ಒಟ್ಟಿಗೆ ಸೇರಿ ದರ್ಬೆಯಲ್ಲಿ ನಾವು ಅಕ್ಷಯ ಕೆರಿಯರ್ ಅಕಾಡೆಮಿಯನ್ನು ಪ್ರಾರಂಭಿಸಿಕೊಂಡು ಈ ಮೂಲಕ ಪಿ ಯು ಸಿ ಆದಂಥ ವಿದ್ಯಾರ್ಥಿಗಳಿಗೆ ಆರು ತಿಂಗಳ hospital aviation and hospitality management ಕೋರ್ಸನ್ನು ಮಾಡುವಂಥ ಅವಕಾಶವನ್ನು, ಹಾಗೆಯೇ ಒಂದು ವರ್ಷದ ಅವ ಕೋರ್ಸ್ ಮಾಡುವಂಥ ಅವಕಾಶವನ್ನು, ಅದೇ ರೀತಿ ಪದವಿಯನ್ನು ಪೂರೈಸಿ ಯಾವುದೇ ಪದವಿಯನ್ನು ಪೂರೈಸಿರುವಂತಹ ಅಕ್ಷಯ ಕಾಲೇಜಿಗಿಂತ ಹೊರತಾದ ಬೇರೆ ಯಾವುದೇ ಕಾಲೇಜಿನಲ್ಲಿ ಪದವಿ ಪೂರೈಸಿದ ವಿದ್ಯಾರ್ಥಿಗಳಿಗೆ ಆರು ತಿಂಗಳ ಏವಿಯೇಷನ್ ಆ್ಯಂಡ್ ಹಾಸ್ಪಿಟಾಲಿಟಿ ಮ್ಯಾನೇಜ್ಮೆಂಟ್ ಕೋರ್ಸನ್ನು ನೀಡುವಂತಹ ಒಂದು ಇಚ್ಛೆಯಿಂದ ಇವತ್ತು ದರ್ಬೆಯಲ್ಲಿ ಅಕ್ಷಯ ಕೆರಿಯರ್ ಅಕಾಡೆಮಿ ಪ್ರಾರಂಭವಾಗಿರುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇನ್ನೊಂದು ಸ್ಯಾಪ್ ಮತ್ತು ಬ್ಯಾಟ್ ಕೋರ್ಸ್ಗಳು. ಅಂದರೆ ಈ ಕೋರ್ಸ್ಗಳು ಇಲ್ಲಿ ಎಲ್ಲಿಯೂ ಅವೈಲೇಬಲ್ ಇಲ್ಲ. ಈ ಕೋರ್ಸ್ಗಳ ಬಗ್ಗೆ ನಾಲೆಜ್ ಮಕ್ಕಳಿಗೆ ತುಂಬ ಕಮ್ಮಿ. ಯಾಕಂತ ಹೇಳಿದರೆ ಈ ಸಿಕ್ಸ್ ಮಂತ್ ಸರ್ಟಿಫಿಕೇಟ್ ಕೋರ್ಸ್ ಮಾಡಿದರೆ ಯಾವ ಥರ ಲಾಜಿಸ್ಟಿಕ್ಸ್ಗಳಲ್ಲಿ ವರ್ಕ್ ಮಾಡ್ಬೋದು, ಇದೆಲ್ಲ ನಾಲೆಜ್ಗಳು ತುಂಬ ಕಮ್ಮಿ. ಸೊ ಇದೆಲ್ಲದರ ಬಗ್ಗೆ ಅವೇರ್ನೆಸ್ ಕೊಡ್ತೇವೆ ನಾವೀಗ. ಆಲ್ರೆಡಿ ಈಗ ಇದರ ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ದೇವೆ. ನಮಗೆ ಆಲ್ರೆಡಿ ಎನ್ಕ್ವೈರಿಗಳು, ಡಿಗ್ರಿ ಸ್ಟೂಡೆಂಟ್ಸ್ನಿಂದ ಎನ್ಕ್ವೈರಿಗಳು ಬರ್ತಾ ಇದೆ. ಸೊ ಈಗ ಆ, ಈ ಈ ವೀಕಲ್ಲೇ ನಾವು, ನೆಕ್ಸ್ಟ್ ವೀಕಲ್ಲೇ ನಾವು ಈಗ ಸೋಮವಾರದಿಂದ ಆ, ಇಲ್ಲಿ ಕ್ಲಾಸ್ಗಳು, ತರಗತಿಗಳು ಆರಂಭ ಆಗ್ತದೆ. ಯಾವುದೇ ಡಿಗ್ರಿ ಸ್ಟೂಡೆಂಟ್ಸ್ ಇದ್ದರೆ, ನಿಮ್ಗೆ ಏನೇ ಎನ್ಕ್ವೈರಿ ಇದ್ದರೆ, ನಿಮ್ಗೆ ಏನೇ ಇದ್ದರೂ ನೀವು ಇಲ್ಲಿ ಆಫೀಸಿಗೆ ವಿಸಿಟ್ ಮಾಡ್ಬೋದು. ಒಮ್ಮೆ ಬನ್ನಿ, ಈ ಕೋರ್ಸ್ಗಳ ಬಗ್ಗೆ ಇನ್ಫಾರ್ಮೇಷನ್ ತಗೊಳ್ಳಿ. ಸೊ ಇದು ನಿಮಗೆ ನೆಕ್ಸ್ಟ್ ಪ್ಲೇಸ್ಮೆಂಟ್ ಆಗಿರ್ಬೋದು, ನಿಮ್ಮ ಕೆರಿಯರ್ ಗ್ರೋತಿಗಾಗಿರ್ಬೋದು, ನಿಮ್ಮ ಸಕ್ಸಸ್ಫುಲ್ಲಿಗೆ ಇದು ಕಾರಣ ಆಗ್ತದೆ. ಸೊ ಒಮ್ಮೆ ಈ ಆರಾಧ್ಯ ಆರ್ಕೇಡಿಗೆ, ನಮ್ಮ ಅಕ್ಷಯ ಕೆರಿಯರ್ ಅಕಾಡೆಮಿಗೆ ಒಮ್ಮೆ ವಿಸಿಟ್ ಮಾಡಿ, ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. Thank you.
ನಮಸ್ತೆ, ನಾನು ಕೆರಿಯರ್ ಡೆಸ್ಟಿನಿಯಲ್ಲಿ I think around five to six ಇಯರ್ಸಿಂದ work ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ಅಕ್ಷಯ ಕಾಲೇಜಲ್ಲಿ ಸಹ ಟ್ರೈನರ್ ಆಗಿ, ಅಂದರೆ ಫಿಟ್ನೆಸ್ ಮತ್ತು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಈ ಎರಡು ಕ- ಬ- ಎರಡರ ಬಗ್ಗೆ ನಾನು ಟ್ರೈನ್ ಮಾಡ್ತೇನೆ ಮಕ್ಕಳಿಗೆ. ಸೊ ಸ್ಪೆಷಲಿ ಹೇಳಬೇಕಾದ್ರೆ ಈಗ ಆ, ಅಕ್ಷಯ ಕಾಲೇಜ್ ಮತ್ತು ಅಕ್ಷಯ ಮತ್ತು ಕೆರಿಯರ್ ಡೆಸ್ಟಿನಿ ಇವರು ಕಂಬೈನ್ ಆಗಿ ಒಂದು ಹೊಸ ಶಾರ್ಟ್ ಟರ್ಮ್ ಕೋರ್ಸ್, ಅಂದರೆ ಒನ್ ಇಯರ್ ಇಲ್ಲಾಂದರೆ ಸಿಕ್ಸ್ ಮಂತ್ ಇದ್ದು ಕೋರ್ಸ್ ಇಲ್ಲಿ ಪುತ್ತೂರಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಸ್ಪೆಷಲಿ ಹೇಳಬೇಕಂದ್ರೆ ಇದೊಂದು ರೂರಲ್ ಏರಿಯಾ ಮಕ್ಕಳಿಗೆ ತುಂಬ ಒಳ್ಳೆ ಅಪರ್ಚುನಿಟಿ. ಯಾಕಂದರೆ ಹೈಯೆಸ್ಟ್ ಈಗ ಇಂಡಿಯಾದಲ್ಲಿ ನೀವು ಕೇಳಿರ್ಬೋದು, ಹೈಯೆಸ್ಟ್ ಏರ್ಪೋರ್ಟ್ ಆಗ್ತಾ ಇದೆ. ಹೈಯೆಸ್ಟ್ ಈಗ ಎಕ್ಸಾಂಪಲ್ ಏರ್ ಇಂಡಿಯಾ ಮತ್ತು ಇಂಡಿಗೋದವರು ಹೈಯೆಸ್ಟ್ ಫ್ಲೈಟ್ ಬೈ ಮಾಡ್ತಾ ಇದ್ದಾರೆ, nearly five hundred each. So ಇಷ್ಟು ಅದು every year thirty to forty flights every year add ಆಗ್ತಾ ಇದೆ. ಸೊ ಅಷ್ಟು ಅಪರ್ಚುನಿಟಿ ಸಿಗ್ತದೆ, ಅಷ್ಟು ಜಾಬ್ ಅಪರ್ಚುನಿಟಿ ಸಿಗ್ತದೆ. ಆದರೆ ಸ್ಪೆಷಲಿ ಹೇಳಬೇಕಂದ್ರೆ ರೂರಲ್ ಏರಿಯಾದವ್ರಿಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಇರೋದಿಲ್ಲ. ಯಾಕಂದರೆ ಮ್ಯಾಕ್ಸಿಮಮ್ ಈ ಏವಿಯೇಷನ್ ಸೆಕ್ಟರಲ್ಲಿ ವರ್ಕ್ ಮಾಡೋದು ಸಿಟಿ ಪೀಪಲ್, ಅಂದರೆ ಅಲ್ಲಿಯವರಿಗೇನೆ ಜಾಸ್ತಿ ನಾಲೆಜ್ ಇರೋದು. ಲೋಕಲ್ ಈಗ ರೂರಲ್ ಏರಿಯಾದವ್ರಿಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಇರೋದಿಲ್ಲ. ಆದ್ದರಿಂದ ಸ್ಪೆಷಲಿ ಈ ಮಕ್ಕಳೆಲ್ಲ ಒಂದೇ ಬೇರೆ ಎಲ್ಲಿ ಕಾಂಪಿಟಿಷನ್ ಇದೆ ಅಂಥ ಕೋರ್ಸ್ಗಳಿಗೆ ಹೋಗ್ತಾರೆ. ಯಾಕಂದರೆ ಅಲ್ಲಿ ಜಾಬ್ ಆಪರ್ಚುನಿಟಿ ತುಂಬ ಕಡಿಮೆ ಇರ್ತದೆ. ಯಾಕಂದರೆ ಹೆಚ್ಚಿನವರು ಅದೇ ಫೀಲ್ಡಿಗೆ ಹೋಗ್ತಾರೆ. ಎಕ್ಸಾಂಪಲ್ ಬ್ಯಾಂಕಿಂಗ್ ಆಗಿರ್ಬೋದು, ಮಾರ್ಕೆಟಿಂಗ್ ಆಗ್ಬೋದು, ಅಂಥ ಫೀಲ್ಡಲ್ಲೇ ತುಂಬಿರ್ತಾರೆ. ಆದರೆ ಹೆಚ್ಚಿನವರಿಗೆ ಈ ನಾಲೆಜ್ ಇರುವುದಿಲ್ಲ, ಏವಿಯೇಷನ್ ಸೆಕ್ಟರಲ್ಲಿ ಸಹ ಇಂಥ ಜಾಬ್ ಆಪರ್ಚುನಿಟಿ ಇದೆ ಅಂತ. ಆದರೆ ಈಗ ಇಲ್ಲಿ ಪುತ್ತೂರಲ್ಲಿ ಹೊಸ ಟ್ರೈನಿಂಗ್ ಸ್ಟಾರ್ಟ್ ಆದ್ರಿಂದ ಇಲ್ಲಿಯ ಸರೌಂಡಿಂಗ್, ಅಂದರೆ ಇಲ್ಲಿಂದ ಬೆಳ್ತಂಗಡಿ ಆಗ್ಬೋದು, ಮಡಿಕೇರಿ ಆಗ್ಬೋದು, ಸರೌಂಡಿಂಗ್ ಇದೆಲ್ಲ ಸರೌಂಡಿಂಗ್ ರೂರಲ್ ಏರಿಯಾಗಳಿವೆ. ಇಲ್ಲಿಂದ ತುಂಬ ಟ್ಯಾಲೆಂಟೆಡ್ ಮಕ್ಕಳಿದ್ದಾರೆ. ಅವರಿಗೆಲ್ಲ ಒಳ್ಳೆ ಅಪರ್ಚುನಿಟಿ. ಯಾಕಂದರೆ ಅದರ ಬಗ್ಗೆ ತಿಳ್ಕೊಂಡ್ರೆ ತುಂಬ ಒಳ್ಳೆ ಅಪರ್ಚುನಿಟಿ. ಯಾಕಂದರೆ ಎಕ್ಸಾಂಪಲ್ ಹೇಳಬೇಕಾದ್ರೆ ನನ್ನ wife, she came from rural area. ಅಂದರೆ ಅವರು ರೂರಲ್ ಏರಿಯಾದಿಂದಲೇ ಬಂದವರು. ಅವರು ನೆಲ್ಯಾಡಿ ಸಮೀಪದ ಕೊಕ್ಕಡದ ಎಂಬ ಗ್ರಾಮದಿಂದ ಬಂದವರು. ಸೊ ಅವರಿಗೆ ಇದರ ಬಗ್ಗೆ ನಾಲೆಜ್ ಇರಲಿಲ್ಲ. ಆ ಕೆರಿಯರ್ ಡೆಸ್ಟಿನಿಗೆ ಜಾಯಿನ್ ಆಗಿ ಈಗ ಅವರು ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಅಲ್ಲಿ ಕ್ಯಾಬಿನ್ ಕ್ರೂ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಆದದ್ದು ಹೇಗೆ? ಯಾಕಂದ್ರೆ ಅವರಿಗೆ ಅದರ ಬಗ್ಗೆ ಗೊತ್ತಿದ್ರಿಂದ ಅವರು ಅಲ್ಲಿ ಬಂದು ಟ್ರೈನ್ ಆಗಿ ಈಗ ಅಷ್ಟು ಒಳ್ಳೆ ಜಾಬನ್ನು ಪಡ್ಕೊಂಡಿದ್ದಾರೆ. ಅದೇ ರೀತಿ ಈಗ ಇಲ್ಲಿ ರೂರಲ್ ಏರಿಯಾದಲ್ಲಿ ಎಷ್ಟೋ ಮಕ್ ಎಷ್ಟೋ ಸ್ಟೂಡೆಂಟ್ಸ್ ಇದ್ದಾರೆ, ಅವರಿಗೆ ಒಳ್ಳೆ ಅಪರ್ಚುನಿಟಿ ಸಿಗ್ತದೆ. ಅಂಥದ್ದನ್ನು ಯೂಸ್ ಮಾಡ್ಬೋದು ಮಾಡಲಿಕ್ಕೆ ಒಂದು ಒಳ್ಳೆ ಅಪರ್ಚುನಿಟಿ ಇದೆ. ಸೊ ಎಲ್ಲರೂ ಇದನ್ನು ಯೂಸ್ ಮಾಡ್ಕೊಳ್ಬೋದು. ನಾನು ಸ್ಪೆಷಲಿ ಇಲ್ಲಿ ಫಿಟ್ನೆಸ್ ಮತ್ತು ಪರ್ಸನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ ಕ್ಲಾಸಸ್ ತೆಗಿತೇನೆ. ಯಾಕಂದರೆ ಒಂದು ಏವಿಯೇಷನ್ ಸೆಕ್ಟರಲ್ಲಿ ನಾವು ಬ್ಯಾಂಕಿಂಗ್ ಸೆಕ್ಟರ್ ಹಾಗೆ ಅಲ್ಲ ಇಲ್ಲಿ. ಯಾಕಂದರೆ ನಿಮ್ಮದು ಫಿಟ್ನೆಸ್ is very important. ಯಾಕಂದರೆ ನೀವು ಈ ಫೀಲ್ಡಲ್ಲಿ ಸರ್ವೈವ್ ಆಗಬೇಕಾದ್ರೆ ಫಿಟ್ನೆಸ್ is must. ಯಾಕಂದರೆ ನೀವು ಫಿಟ್ ಇದ್ದರೆ ನಿಮಗೆ ವರ್ಕ್ ಮಾಡ್ಬೋದು, ಇಲ್ಲದಿದ್ದರೆ ಆಗೋದಿಲ್ಲ. ಸೊ ನಾನು ಇಲ್ಲಿ ಬಂದು ಈ ಅಕಾಡೆಮಿಯಲ್ಲಿ ಫಿಟ್ನೆಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೇನೆ. ಅದೇ ರೀತಿ ನಾವು ಹೇಗೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಇಂಪ್ರೂವ್ ಮಾಡೋದು ಅಂದರೆ ನಮ್ಮದು ಬಾಡಿ ಲ್ಯಾಂಗ್ವೇಜ್ ಹೇಗಿದೆ, ನಾವು ಹೇಗೆ ಮಾತನಾಡಬೇಕು, ನಾವು ಹೇಗೆ ಡ್ರೆಸ್ಸಿಂಗ್ ಮಾಡಬೇಕು, ನಮ್ಮದು ಕಲರ್ ಚಾಯ್ಸ್ ಹೇಗಿರಬೇಕು, ಎಲ್ಲ ಸಹ ನಾವು ಹೇಗೆ ಮಾತನಾಡಬೇಕು, ಎಲ್ಲ ಸಹ ಇದರಲ್ಲಿ ಬಂದು ಇನ್ಕ್ಲೂಡ್ ಆಗಿರ್ತದೆ. ಸೊ ಇಲ್ಲಿ ಈ ಸರೌಂಡಿಂಗ್ ಇರುವವರಿಗೆ ಇದೊಂದು ಒಳ್ಳೆ ಆಪರ್ಚುನಿಟಿ. ಯಾಕಂದರೆ ಇಂಥ ಒಂದು ಚಾನ್ಸ್ ಇಲ್ಲಿ ಎಲ್ಲಿ ಸಹ ಇದೆ. I think ಇದು ಈ ಸರೌಂಡಿಂಗಲ್ಲಿ ಇದು ಫಸ್ಟ್ ಟೈಮ್ ಒಂದು ಏವಿಯೇಷನ್ ಕೋರ್ಸಿಗೆ ಒಂದು ಅಪರ್ಚುನಿಟಿ ಸಿಗುದು. ಯಾಕಂದ್ರೆ ಇಲ್ಲಿ ಅಕ್ಷಯ ಕಾಲೇಜಿನವರು first B Com with aviation ಅನ್ನು ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ಸರೌಂಡಿಂಗ್ ಎಲ್ಲಿ ಸಹ ಇರಲಿಲ್ಲ. ಈಗ ಇಲ್ಲಿ ಅವರಿಗೆ ಇನ್ನೊಂದು ಚಾನ್ಸ್, ಯಾಕಂದ್ರೆ ಒನ್ ಇಯರ್ ಇಲ್ಲದಿದ್ರೆ ಸಿಕ್ಸ್ ಮಂತ್ ಕೋರ್ಸ್ ಅನ್ನು ಮಾಡ್ಬೋದು. ಯಾಕಂದ್ರೆ ಇಲ್ಲದಿದ್ರೆ three years with B Com ಮಾತ್ರ ಆಪರ್ಚುನಿಟಿ ಇತ್ತು. ಆದ್ರೆ ಈಗ ಒನ್ ಇಯರ್ ಅಲ್ಲಿ ಇಲ್ಲದ್ರೆ ಸಿಕ್ಸ್ ಸಿಕ್ಸ್ ಮಂತ್, ಯಾಕಂದ್ರೆ ಡಿಗ್ರಿ ಮಾಡಿದವರಿಗೆ ಸಿಕ್ಸ್ ಮಂತ್ ಕೋರ್ಸ್, ಇಲ್ಲದಿದ್ರೆ ಪಿ ಯು ಮಾಡಿದವರಿಗೆ ಒನ್ ಇಯರ್ ಕೋರ್ಸ್ ಮಾಡಿ ಒಳ್ಳೆ ಜಾಬ್ ಆಪರ್ಚುನಿಟಿ ಪಡಿಬಹುದು. ಯಾಕಂದ್ರೆ ಥಿಂಕ್ ಮಾಡಿ, ಪಿ ಯು ಆಗುವಾಗ ಜಸ್ಟ್ ಪಿ ಯು ಆಗುವಾಗ ಸೆವೆಂಟೀನ್ ಇಯರ್ಸ್ ಆಗಿರ್ತದೆ. ನೀವು just imagine after one year, ಅಂದರೆ ನೀವು ಒನ್ ಇಯರ್ ಕೋರ್ಸ್ ಮಾಡಿದಾಗ you will be just eighteen years. Eighteen ಇಯರ್ಸ್ಗೆ you are earning above sixty thousand means it's a big thing. ಯಾಕಂದ್ರೆ ನೀವು ಸಿಕ್ಸ್ಟೀನ್ ಏಯ್ಟೀನ್ ಇಯರ್ಸಲ್ಲಿ ನೀವು you are started to earn. You just imagine, ಬೇರೆ ಕೋರ್ಸ್ ಮಾಡುವಾಗ ನೀವು you are like ನಿಮಗೆ ವರ್ಕ್ ಸ್ಟಾರ್ಟ್ ಮಾಡುವಾಗಲೇ ನಿಮಗೆ twenty two to twenty three years ಆಗಿರ್ತದೆ. ಯಾಕಂದರೆ ನೀವು ಡಿಗ್ರಿ ಮಾಡಬೇಕು, ಆಮೇಲೆ ಎಕ್ಸ್ಟ್ರಾ ಕೋರ್ಸ್ ಮಾಡಬೇಕು, you will waste your time. But here you have the opportunity that ನಿಮಗೆ ಏಯ್ಟೀನ್ ಇಯರ್ಸಲ್ಲಿ ನೀವು you start to work. So just imagine five ಇಯರ್ಸಲ್ಲಿ ಎಷ್ಟು ನೀವು ಅರ್ನ್ ಮಾಡ್ಬೋದು. ಸೊ ಇಲ್ಲಿ ಅವರಿಗೆ ಒಂದು ಗೋಲ್ಡನ್ ಆಪರ್ಚುನಿಟಿ ಇದೆ. ಸೊ ಇದನ್ನು ಎಲ್ಲರೂ ಯೂಸ್ ಮಾಡಿ ಅಂತ ಹೇಳ್ ಹೇಳ್ತಾ ಇದ್ದೇನೆ. Thank you.
ನಮಸ್ಕಾರ, ನಾನು ಮರ್ಸಿವಿನ ಡಿಸೋಜಾ, founder of Mercy Beauty Academy ಮತ್ತು ಲೇಡೀಸ್ ಸಲೂನ್.
Actually ನಮ್ಮ ಅಕಾಡೆಮಿ ಮ್ಯಾಂಗ್ಳೂರಲ್ಲಿದೆ. ಇವತ್ತು ನಾನು ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಟ್ ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಕ್ಷಯ್ ಕಾಲೇಜ್ ಹಾಗೂ ಕೆರಿಯರ್ ಡೆಸ್ಟಿನಿ ಅವರಿಗೆ. ಇಂಥ ಒಂದು ಸಂಸ್ಥೆಯನ್ನು ಪುತ್ತೂರಲ್ಲಿ ತಂದು ಅದನ್ನು ಇನಾಗ್ರೇಟ್ ಮಾಡಬೇಕಾದ್ರೆ ಇದು ಸಣ್ಣ ವಿಷಯ ಅಲ್ಲ. ಯಾಕಂದರೆ ಇದು ಫಸ್ಟ್ ಟೈಮ್ ಇನ್ ಪುತ್ತೂರಿನ ಹಿಸ್ಟ್ರಿಯಲ್ಲಿ ಆಗುವಂಥದ್ದು. ನನ್ನ ಕೊಲಬ್ರೇಷನ್ ಕೆರಿಯರ್ ಡೆಸ್ಟಿನಿಯಲ್ಲಿ ಆಲ್ಮೋಸ್ಟ್ ಸೆವೆನ್ ಏಯ್ಟ್ ಇಯರ್ಸಿಂದ ಇದೆ. ಅವರ ಥ್ರೂವಲ್ಲಿ ನಾನು ಅಕ್ಷಯ ಕಾಲೇಜಲ್ಲಿ ಬಂದಿದ್ದೆ. ಬಟ್ ಆಲ್ಮೋಸ್ಟ್ ಟೂ ತ್ರೀ ಇಯರ್ಸಿಂದ ಅವರೊಟ್ಟಿಗೆ ವರ್ಕ್ ಮಾಡ್ತಾ ಇದ್ದೇನೆ. ವಿಶೇಷವಾಗಿ ಹೇಳಬೇಕಾದ್ರೆ ಈ ಇಂಡಸ್ಟ್ರಿ, ಏವಿಯೇಷನ್ ಇಂಡಸ್ಟ್ರಿ ಇರ್ಬೋದು, ಇದು ಕಾಂಪಿಟೇಟಿವ್ ಇಂಡಸ್ಟ್ರಿ ಈಗಿನ ಜನ್ರೇಷನ್ಗೆ ಅಟ್ಯಾಚ್ ಆಗಿರುವಂಥದ್ದು, ಅಲಾಂಗ್ ವಿತ್ ನಮ್ಮ ಬ್ಯೂಟಿ ಇಂಡಸ್ಟ್ರಿ. ಸೊ ನಮ್ಮ ಕಾಂಬಿನೇಷನ್ ಯಾವಾಗಲೂ ಏವಿಯೇಷನ್ ಆಗಿರ್ಬೋದು, ಬ್ಯೂಟಿ ಇಂಡಸ್ಟ್ರಿ ಎರಡು ಯಾವಾಗಲೂ ಟೈ ಅಪ್ ಆಗಿರುವಂಥ ಸಂಸ್ಥೆ ಅಂತ ಹೇಳ್ಬೋದು. ಸೊ ನಾನು ಫಸ್ಟ್ ಆಫ್ ಆಲ್ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಕ್ಷಯ್ ಕಾಲೇಜ್ ಹಾಗೂ ಕೆರಿಯರ್ ಡೆಸ್ಟಿನಿ ಅವರಿಗೆ. ಯಾಕಂದ್ರೆ ನನ್ನನ್ನು ಕೊಲಾಬರೇಟ್ ಇಟ್ಟುಕೊಂಡು ನನ್ನ ನನ್ನಿಂದ ಸ್ಟೂಡೆಂಟ್ಸಿಗೆ ಟ್ರೈನಿಂಗ್ ಕೊಡುವಂಥ ಒಂದು ಇಚ್ಛೆಯನ್ನು ಅವರು ನನ್ನ ಹತ್ರ ಆಶ್ ಪಡಿಸಿದ್ದಾರೆ. ಆದ್ದರಿಂದ ಅವರಿಗೆ ನಾನು ಕೃತಜ್ಞತೆ ಹೇಳ್ತಾ ಇದ್ದೇನೆ. ಸೇಮ್ ಟೈಮ್ ಈ ಬ್ಯೂಟಿ ಬ್ಯೂಟಿ ಅಂತ ಹೇಳುವಾಗ ಎಲ್ಲರೂ ಎಣಿಸ್ಬೋದು ಆ ಬ್ಯೂಟಿ ಖಾಲಿ ನಮ್ಮದು ಬ್ರೈಡಲ್ ಮೇಕಪ್ ಅಂಥದ್ದೆಲ್ಲ. ಬಟ್ ಏವಿಯೇಷನಿಗೆ beauty is very important. It's not beauty ಅಂದರೆ ನಿಮ್ಮ ಕಾಣುವಂಥ ಚಂದ ಅಲ್ಲ, ನೀವು ನಿಮ್ಮ ಸೆಲ್ಫ್ ಗ್ರೂಮಿಂಗ್ ಆ ಸೆಷನನ್ನು ನಾವು ತಗೊಳ್ತಾ ಇದ್ದೇವೆ. ಅದರಲ್ಲಿ ಮೇಯ್ನಾಗಿ ಹೇರ್, ಮೇಕಪ್, ಸ್ಕಿನ್ ಯಾವ ರೀತಿ ನಮ್ಮ ಪರ್ಸನಲ್ ಡೆವಲಪ್ಮೆಂಟ್ ಅಂತ ಹೇಳ್ಬೋದು. ಯಾಕಂದರೆ ನಾವು ಇಂಪ್ರೆಸಿವ್ ಆಗಿ ಇದ್ದರೆ ಮಾತ್ರ ನಾವು ಈ ಇಂಡಸ್ಟ್ರಿಯಲ್ಲಿ ಮೇ ಬಿ ಪ್ಯಾಸೆಂಜರನ್ನು ನಾವು ಹ್ಯಾಂಡಲ್ ಮಾಡುವಾಗಿರ್ಬೋದು, ನಮ್ಮ ಡೆವಲಪ್ಮೆಂಟ್, ನಮ್ಮ impressive first it comes in the aviation ಕೆರಿಯರಲ್ಲಿ. So ಆದ್ದರಿಂದ ಅದು ವೆರಿ ಇಂಪಾರ್ಟೆಂಟ್ ಏವಿಯೇಷನ್ ಅವರಿಗೆ ನಮ್ಮ ಬ್ಯೂಟಿ ಇಂಡಸ್ಟ್ರಿ ಒಟ್ಟಿಗೆ ಟೈಅಪ್ ಆಗುವುದು. ಯಾಕಂದರೆ ಅವರಿಗೆ ಡ್ರೆಸ್ಸಿಂಗ್ ಸ್ಟೈಲ್ ಇರ್ಬೋದು, ಅವರ ನೀಟ್ನೆಸ್ ಇರ್ಬೋದು, ಇದು ಎಲ್ಲ ಮ್ಯಾಂಡೇಟ್ರಿ ಏವಿಯೇಷನ್ನ ಪ್ರತಿಯೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಅವರು ಒಂದು ಸ್ಟೂಡೆಂಟ್ ಅಂತ ಆಗಬೇಕಾದ್ರೆ ಇದು ಎಲ್ಲವನ್ನೂ ಅವರು ಅಳವಡಿಸಿಕೊಳ್ಬೇಕಾಗ್ತದೆ. ಆದ್ದರಿಂದ ಇದೆಲ್ಲವನ್ನು ನಮ್ಮ ಒಟ್ಟಿಗೆ ಇದ್ದು ಅದನ್ನು ಮಾಡುವಂಥ ಒಂದು ಅವಕಾಶ ನನಗೆ ಸಿಕ್ಕಿದೆ. So I should congratulate everyone and all the students. I think you are taking the right path. ಇದು ಇನ್ ನಿಮ್ಮ ಫ್ಯೂಚರಿಗೆ ಅಂದರೆ ಅಂತ ಹೇಳುವಾಗ ಇದು booming industry. Aviation is a very competitive industry. So I would like to request everyone in the future kids and that boys, girls, whoever it is, and uh, you just enjoy this industry ಮತ್ತು ನಿಮ್ಮ ಕೆರಿಯರನ್ನು ಸ್ಟ್ರಾಂಗ್ ಮಾಡಿಕೊಳ್ಳಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. Thank you so much.
Hello, I'm Prajna. I'm studying in Career Destiny in Mangalore. I joined Career Destiny because price is very affordable and uh, the staffs from Career Destiny like Jayashree ma'am, Akshata ma'am, Dev Prasad sir guide us very well, and uh, because of them I lost my stage fear. Uh, before I was having very stage, I was having much stage fear.
That I was not going for the stage and speaking. Now, now I'm very comfortable with the, uh, with anyone I can speak.
Hi everyone, my name is Vivek and I am from Career Destiny Mangalore. After my second P U C, I was searching for an uh, good aviation academy. Later on, I know I, I know about Career Destiny and I had joined here. Many like lecturers helped me to build my self-confidence, uh, and now I am working on it. I am also I am uh, go I want to become an captain.